ನಮಸ್ಕಾರ ಎಲ್ರಿಗೂ, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರೇನ್ರಿ? ಬರ್ರಿ, ಇವತ್ತು ನಾನು ನಿಮಗೆ ಪಾಲಕ್ ಸೊಪ್ಪಿನ ಗೊಜ್ಜು ಹೆಂಗೆ ಮಾಡೋದು ಅಂತ ತೋರ್ಸಕತ್ತೀನಿ ನೋಡ್ರಿ. ಈ ಗೊಜ್ಜು ಮಾಡೋದು ಭಾಳ ಸಿಂಪಲ್ ರೀ, ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರ್ ಆಗಿರೋ ಗೊಜ್ಜು ರೆಡಿ ಆಗ್ತೈತೆ ನೋಡ್ರಿ. ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಬೌಲ್ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡದಾಗಿರೋ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕೊಳಕತ್ತೀನಿ ನೋಡ್ರಿ. ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದು ಹಾಕೊಳಕತ್ತೀನಿ ರೀ. ಖಾರಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕೊಳಕತ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೊಳ್ತೀನಿ ರೀ. ಇದನ್ನು ಎಷ್ಟು ಸಣ್ಣದಾಗ್ತೈತೆ ನೋಡ್ರಿ ಅಷ್ಟು ಸಣ್ಣದಂಗೆ ರುಬ್ಕೋಬೇಕ್ರಿ. ನೋಡ್ರಿ, ಈ ಥರ ಆಗ್ಬೇಕು ನೋಡ್ರಿ. ಈಗ ಒಗ್ಗರಣೆ ಹಾಕೋದಕ್ಕೆ ನಾನಿಲ್ಲಿ ಒಂದು ಕಡಾಯಿನ ಕಾಯಕ್ಕಿಟ್ಟೀನಿ ರೀ. ಕಡಾಯಿ ಕಾದ್ಮೇಲೆ ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ತೀನಿ ನೋಡ್ರಿ. ಎಣ್ಣೆ ಕೂಡ ಚೆಂದಂಗೆ ಕಾಯ್ಬೇಕ್ರಿ. ಕಾದ್ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಇಷ್ಟನ್ನು ಹಾಕೊಳ್ತೇನೆ ನೋಡ್ರಿ. ಇದನ್ನು ಒಂದು ಮೂವತ್ತು ಸೆಕೆಂಡ್ ತನಕ ಚೆಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಅಷ್ಟೊತ್ತನ ನಾವು ಇದನ್ನು ಚೆಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಆಗಬೇಕು. ಈಗ ನಾನು ಇದಕ್ಕೆ ಎರಡು ಒಣಗಿರೋ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೊಳಕತ್ತೇನೆ ನೋಡ್ರಿ. ಮತ್ತು ಒಂದು ಎರಡು ಕಡ್ಡಿ ಅಷ್ಟು ಕರಿಬೇವನ್ನು ಕೂಡ ಹಾಕೊಳ್ತೇನೆ ರೀ. ನೋಡ್ರಿ, ಈ ಥರ ಕರಿಬೇವೆಲ್ಲ ಚೆನ್ನಾಗೆ ಫ್ರೈ ಆದಮೇಲೆ ಈ ರುಬ್ಬಿರೋ ಪದಾರ್ಥನ ಹಾಕೊಳ್ತೀನಿ ನೋಡ್ರಿ. ನೋಡ್ರಿ, ಈಗ ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಒಂದು ಐದು ನಿಮಿಷ ನಾವು ಇದೇ ಥರ ತಿರುವಾಡ್ಕೊತ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋಗೆ ಲೈಕ್ ಮಾಡಿರಿ, ಹೆಂಗಿದ್ದಾವ ಅಂತ ಕಮೆಂಟ್ ಮಾಡಿರಿ. ಅಂದರೆ ನಮಗೆ ಮತ್ತಷ್ಟು ವಿಡಿಯೋ ಹಾಕ್ಲಕ್ಕ ಖುಷಿ ಆಗ್ತೈತೆ ನೋಡ್ರಿ. ನೋಡ್ರಿ, ಈ ಥರ ಎಣ್ಣೆ ಬಿಡ್ಬೇಕ್ರಿ. ಇದನ್ನು ಅಷ್ಟೋ ತನಕ ಇದನ್ನು ಕುದಿಸ್ಕೋಬೇಕಾಗ್ತೈತ್ರಿ. ಈಗ ಸಣ್ಣದಾಗಿ ಕಟ್ ಮಾಡಿರೋ ಪಾಲಕ್ ಸೊಪ್ಪನ್ನು ಹಾಕೊಳ್ತೇನೆ ನೋಡ್ರಿ. ನೋಡ್ರಿ, ಇದನ್ನು ಎಲ್ಲ ಒಂದು ಸತಿ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಎಲ್ಲ ಚೆಂದಂಗೆ ಮಿಕ್ಸ್ ಆದಮೇಲೆ ನೋಡ್ರಿ, ಹಿಂಗೆ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಇದನ್ನು ಒಂದು ಐದು ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ ರೀ. ನೋಡ್ರಿ, ಈ ಥರ ಕುದೀತಿರ್ಬೇಕು. ಈಗ ನಾನು ತೆಗೆದು ತೋರ್ಸಕತ್ತೇನೆ ನೋಡ್ರಿ. ಸೊಪ್ಪೆಲ್ಲ ಕರಗಿ ಎಷ್ಟು ಚೆಂದಾಗೈತಿ.
ಈಗ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಕರಿ ಕೊತ್ತಂಬರಿನ ಹಾಕೊಳ್ತಾ ಇದ್ದೀನಿ ನೋಡ್ರಿ. ಕೊತ್ತಂಬರಿನ ಹಾಕಿ ಒಂದು ಸತಿ ಎಲ್ಲನೂ ಚೆಂದಂಗೆ ಮಿಕ್ಸ್ ಮಾಡ್ಕೊಂಡು ಬಿಟ್ರೆ ತುಂಬ ರುಚಿಯಾಗಿರೋ ತುಂಬ ಸೊಗಸಾಗಿ ಒಂದು ಪಾಲಕ್ ಸೊಪ್ಪಿನ ಗೊಜ್ಜು ರೆಡಿ ಆಯ್ತು ನೋಡ್ರಿ. ನೋಡಿದ್ರಲ್ರಿ ಮಾಡೋದು ಎಷ್ಟು ಸಿಂಪಲ್ ಐತಿ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರ್ತೈತ್ರಿ. ನೀವು ಒಂದ್ಸತಿ ಖಂಡಿತವಾಗಿ ಟ್ರೈ ಮಾಡಿ ನೋಡ್ರಿ, ಭಾಳ ಚಲೋ ಇರ್ತೈತಿ ನೋಡ್ರಿ. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂತಾಯಿದ್ರೆ ಆಹಾ ಏನು ರುಚಿಯಾಗಿರ್ತೈತಿ ಗೊತ್ತೇನ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿಬಿಡ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.